ಅನುಷ್ಠಾನ ಮುಗಿದ ಅವರಿಗೆ ಜೀವಾಂತರದಿಂದ ನಮ್ಮ ರೈತರು ಕೊಟ್ಟರು, ಅನ್ನದಾತರು ಕೊಟ್ಟರು ಅಂತೇಳಿ ಮಠದಿಂದ 2 ಕ್ವಿಂಟಲ್ ಅಕ್ಕಿ ಕೂಡ ಕೊಟ್ಟಾರ. ಜೋರಾಗಿ ಚಪ್ಪಾಳೆ ಬಾರ್ಸಿ. ಬಹಳಷ್ಟು ಒಂದು ಅದ್ಭುತ ಬೆಳವಣಿಗೆ ಆಗ್ತಾ ಇದೆ. ಈಗ ಪರಮ ಪೂಜ್ಯರ ಆಶೀರ್ವಾದವನ್ನು ಮಾಡ್ತಾರೋ. ದಯವಿಟ್ಟು ಶಾಂತ ರೀತಿಯಿಂದ ದೇವರು ಮಾತಾಡೋಕೆ ಹೆಂಗಿರ್ಬೇಕು? ಅಷ್ಟೇ.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಜೈ. ಜವಾನ್. ರೈತರ ಮಕ್ಕಳಿಗೆ, ಭೂಮಿ ಪುತ್ರರಿಗೆ ಹರ ಹರ ಶಿವ ನಮ ಪಾರ್ವತಿ ಪದೇ. ಹೊಲದಾಗ ಜಗಳಾಡಕ ಧ್ವನಿ ಬರ್ತತ್ ನಿಮಗ, ಬೆಳೆದ ಕಬ್ಬಿಗೆ ರೊಕ್ಕ ತಗೊಳಕ ಧ್ವನಿ ಎಲ್ಲಿ ಒಳಗ್ ಕುಂತತ? ಈ ಹೋರಾಟ ಯಾರ ಸಂಬಂಧ ನಡೆದತಿ? ಯಾರ ಸಂಬಂಧ ನಡೆದತಿ? ಕಬ್ಬು ಇವನೇನ್ ಎಲ್ಲರ ಸ್ಲ್ಯಾಬ್ ಮ್ಯಾಗ ಬೆಳೆದಾರನ್ರಿಪ್ಪ? ಎಲ್ಲಲ್ರಿ? ಎಲ್ಲ ನನ್ನ ಭೂಮಿಯ ತಾಯಿಯ ಮಕ್ಕಳಿಗೆ ಹಾಗೂ ಈ ಕಬ್ಬು ಬೆಳೆಗಾರರ ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಮುಖಂಡರಾಗಿರ್ತಕ್ಕಂಥ ಚೋನಪ್ಪ ಪೂಜಾರಿ ಅವ್ರನ್ನ, ಶಶಿಕಾಂತ್ ಗುರೂಜಿ ಅವ್ರನ್ನ ಮೊದಲು ಮಾಡಿಕೊಂಡು ಈ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನನ್ನ ಪೂಜ್ಯ ರೈತ ಬಾಂಧವರಿಗೆ ನನ್ನ ಶರಣು ಶರಣಾರ್ಥಿಗಳು. ಯಾಕೆ ಹೇಳಾಕತ್ತೇನೆ ಅಂತಂದ್ರ, ಈ ವಿಷಯನ ಯಾಕೆ ಹೇಳಿಕತ್ತೇನೆ ಅಂತಂದ್ರೆ, ನಾನು ಹೇಳಿದ್ರೆ ನಿನ್ನೆ ನಾವು 30 ದಿವಸಗಳ ಕಾಲ ಅನುಷ್ಠಾನವನ್ನು ಮುಗಿಸಿ ಇಲ್ಲಿ ಬಂದ ತಕ್ಷಣ ನಾವು ನಿನ್ನೆ ಸಾಯಂಕಾಲ ಬರೋರಿದ್ವಿ. ಎಲ್ಲ ಭಕ್ತರು ಏನಂದ್ರ, ಅಜ್ಜರು ನಿಮಗ್ ಕುಂಡ್ರಾಕು ಶಕ್ತಿ ಇಲ್ಲ, ನಿಂದ್ರಾಕು ಶಕ್ತಿ ಇಲ್ಲ, ಆದ್ರೆ ನಾನೇ ನನ್ನ ಶಕ್ತಿನ ಅಲ್ಲಿ ರೋಡ್ನ್ಯಾಗ ಕುಂತತ್ತಪ್ಪ ಅಂದೆ ನಾನು. ಯಾಕಂತಂದ್ರೆ ಯಾಕೆ ರೈತರ ಶಕ್ತಿ ಅಂತಂದ್ರ, ಇವತ್ತಿನ ದಿವಸ ನಿಮಗೆಲ್ಲ ಅನಿಸ್ತಿರ್ಬೋದು, ಎಲ್ಲಾ ಮಠದ ಸ್ವಾಮಿಗಳು ಬರಾಕತ್ತಾರ, ರೈತರಿಗೆ ಬೆಂಬಲ ಕೊಡ್ಲಿಕ್ಕೆ ಬರಾಕತ್ತಾರ ಅಂತೇಳಿ. ಈಗ ನಿಮ್ಮ ಮುಂದೆ ನಾವು ಸ್ವಾಮಿಗಳನ್ನ ಕಾಣತಿರ್ಬೇಕ. ಆದ್ರ ಸ್ವಾಮಿಗಳಾಗೋಕ್ಕಿಂತ ಮೊದಲು ನಾನು ರೈತನ ಮಗ ಅನ್ನೋದನ್ನ ಮರಿಬೇಡ್ರಿ, ಹೌದಿಲ್ರಿ? ಇವತ್ತಿನ ದಿವಸ ಭೂಮಿ ಮೇಲೆ ನಾವು ಅದೇವಿ, ನೀವು ಅದೇವಿ. ಆದ್ರೆ ಭೂಮಿ ಮೇಲೆ ಬರೋ ಮುಂದೆ ತಾಯಿ ಎಷ್ಟು ಕಷ್ಟ ಪಡ್ತಾಳಲ್ಲ, ನಾವು ನೀವು ಎಲ್ಲ. ಆದ್ರೆ ಭೂಮಿ ಒಳಗ ನಮ್ಮನ್ನ ಮುಂದೆ ಭೂತಾಯಿ ಅಷ್ಟು ಕಷ್ಟ ಪಡೋದಿಲ್ಲ, ಖುಷಿ ಪಡ್ತಾಳ. ಯಾಕಂದ್ರ ನಾವು ನೀವು ಇರೋ ತನಕನು ಹೊತ್ಕೋತಾಳ. ನಾವು ಬ್ಯಾಡ ಅನ್ಸಿದ ಮೇಲೆ ಅಥವಾ ದೇವ್ರಿಗೆ ಬ್ಯಾಡ ಅನ್ಸಿದ ಮೇಲೆ ಯಾರಾಗಲಿ, ಇವತ್ತಿನ ದಿವಸ ಸರ್ಕಾರ ಆಗಲಿ, ಕಾರ್ಖಾನೆಯವರಾಗಲಿ, ಇದಕ್ಕ ಸಹಕಾರವನ್ನ ನೀಡ್ತಿರ್ತಕ್ಕಂತ ಯಾರೇ ಆಗಲಿ, ಆದ್ರ ಎಲ್ಲಾರು ವಿಚಾರ ಒಂದ ವಿಚಾರ ಏನ್ ಮಾಡ್ಬೇಕಪ್ಪ ಅಂತಂದ್ರ, ದೇವ್ರಿಗೆ ಬೇಡ ಆತಪ್ಪ ಅಂತಂದ್ರ ನಾವು ಹೊಳ್ಳಿ ಎಲ್ಲಿ ಬರ್ಬೇಕಂತಂದ್ರ ಭೂಮಿಗೆ ಬರ್ಬೇಕನ್ನೋದನ್ನ ಎಲ್ಲಾರು ನೆನಪಿಟ್ಕೋಬೇಕು ನೋಡ್ರಿ. ಹೌದಿಲ್ರಿ? ನಾವು ನೀವು ಇವತ್ತು ಏನಾದೇವ್ ಅಂತಂದ್ರ ಹೊಳ್ಳಿ ನಮ್ಮನ್ನ ಸಂತೋಷದಿಂದ ಸ್ವೀಕಾರ ಮಾಡ್ತಕ್ಕಂತ ಒಂದ ದೇವ್ರು ಯಾವ್ದಪ್ಪ ಅಂದ್ರ ಜಗತ್ತಿನೊಳಗೆಲ್ಲ ಜಗತ್ತ ಯಾವ್ದಂತಂದ್ರ ಭೂತಾಯಿ. ಭೂತಾಯಿ ನಮಗ ದೇವರು, ಜಗತ್ತಿಗೆ ಭೂತಾಯಿ ದೇವರು. ಆದ್ರೆ ಇವತ್ತಿನ ದಿವಸ ಅಣ್ಣ ಯಾರಿಗೆ ಆಗಾಕತ್ತಪ್ಪ ಅಂತಂದ್ರ ಆ ಭೂತಾಯಿ ಮಕ್ಕಳಿಗೆ ಆಗಾಕತ್ತತಿ, ರೈತರಿಗೆ ಆಗಾಕತ್ತತಿ. ಇದ ಅನ್ಯಾಯ ಅಲ್ರಿ ಇದು. ಎಲ್ಲಾರು ಅನ್ನಕತ್ತಾರ ಇದು ಅನ್ಯಾಯ ಅಲ್ಲ ಅಂತ ಹೇಳಿ. ನನಗ ಆಗಲೇ ಒಬ್ರು ಬಹಳ ಚಂದ ಮಾತಾಡಿದ್ರು ನಾಯಕರು. ಅವ್ರು ಏನಪ್ಪಾ ಅಂತಂದ್ರ ಕಬ್ಬು ರೈತರ ಉಸುರು ಅಂತ ಹೇಳಿದ್ರು. ಹೌದಿಲ್ರಿ? ಎಲ್ಲಾರು ಕೇಳಿದ್ರಿ. ಕಬ್ಬು ರೈತರ ಉಸಿರು ಅಂತ ಕೇಳಿದ್ರಲ್ಲ, ಹೇಳಿದ್ರಲ್ಲ. ಆದ್ರ ಇವತ್ತಿನ ದಿವಸ ಸರ್ಕಾರ ಕಾರ್ಖಾನೆಗಳು ಏನ್ ಮಾಡಾಕತ್ತಾವು ಅಂತಂದ್ರೆ, ಅವ್ರ ವಿಚಾರ ಏನ್ ಮಾಡಾಕತ್ತಾರ ಅಂತಂದ್ರ, ಕಬ್ಬು ರೈತರ ಉಸಿರು ಅಂದ ಮೇಲೆ ಆ ಕಬ್ಬಿನ ಮೇಲೆ ದ್ರೋಹ ಮಾಡಾಕತ್ತಾರ ಅಂದ್ರ ರೈತರ ಕುತ್ತಿಗೆ ಹೆಚ್ಚಾಕತ್ತಾರ ಅನ್ನೋದನ್ನ ನಾವು ನೀವೆಲ್ಲ ಬಹಳ ಎಚ್ಚರದಿಂದ ವಿಚಾರ ಮಾಡೋದು. ಹೌದಿಲ್ರಿ? ನಮ್ಮ ಬೆಳೆಗೆ ಬೆಲೆ ಕೊಡುವಲ್ರು ಅಂತಂದ್ರ ರೈತರ ಉಸಿರು ಯಾವ್ದಪ್ಪ? ಕಬ್ಬು. ಕಬ್ಬು ಅಂದ ಅನ್ಬೇಡ್ರಿ ನೀವ. ರೈತ ಯಾವತ್ತರ ಖುಷಿಲೇ ಬಂದ್ ಏನಾರ ಬೆಳಿ ಬಂದತ್ ಅಂತೇಳಿ ಖುಷಿ ಪಡ್ತಾನಲ್ಲ, ಯಾವ್ದ ದವಸ ಧಾನ್ಯಗಳನ್ನ ತಗೋರಿ, ವಾಣಿಜ್ಯ ಬೆಳೆಗಳನ್ನ ತಗೋರಿ, ಏನ ತಗೋರಿ, ರೈತ ಖುಷಿಲೇ ಬೆಳೆದೇನಪ್ಪ ಅಂತ ಯಾವಾಗ ಕಣ್ಣು ಮುಚ್ತಾನ ಅವತ್ ನೆಕ್ಕಿ ರೇಟ್ ಡೌನ್ ಮಾಡೇ ಬಿಟ್ಟಿರ್ತಾರ ಅವ್ರು. ಹೌದಿಲ್ರಿ? ಮತ್ತ ಗೊಂಜಾಳ ಚಲೋ ಬಂದತಿ, ಚಲೋ ಆತು, 4 ಕ್ವಿಂಟಲ್ ಹೆಚ್ಚಾಗೈತ ಅಂದ್ರು 400 ರೂಪಾಯಿ ಕಡಿಮೆ ಆತ. ಬಯಲು ಸೀಮೆಯವರು ಪಾಪ ಜೋಳ ಬೆಳೆದ್ರು, ಬಿಳಿಜೋಳ ಅವ್ರು ಬೆಳಿಲಿಲ್ಲ ಅಂತಂದ್ರ 10,000 ರೂಪಾಯಿ ಕ್ವಿಂಟಲ್, ಬೆಳೆದ್ರ 3,000 ರೂಪಾಯಿ ಕ್ವಿಂಟಲ್. ಅದ ಹೆಂಗಾಗೈತಿಪ್ಪ ಅಂತಂದ್ರ, ಅದ ನೀವ ಈಗ ನೋಡ್ರಿ, ದೊಡ್ಡ ದೊಡ್ಡ ಮಹಲ್ಗಳದಾವ ಸಿಟಿ ಒಳಗೆಲ್ಲಾ ಹೋಗ್ರಿ, ನಾವು ಬೆಳೆದಿರ್ತಕ್ಕಂತ ಬೆಳಿ ಇದ ಏನ್ ಕಬ್ಬಿಗೆ 3,500 ರೂಪಾಯಿ ಕೊಡಾಕ ಹಿಂಗೆಲ್ಲಾ ತ್ರಾಸ್ ಮಾಡಾಕತ್ತಾರಲ್ಲ, ಅದನ್ನ ಪ್ಯಾಕೆಟ್ ಚಲೋ ಮಾಡಿ ಅದ ಸಕ್ಕರೆ 50-60 ರೂಪಾಯಿ ಕೆಜಿ ಮಾರ್ತಾರ.
ಹೌದಿಲ್ರಿ? ಎಲ್ಲಾರು ಹೇಳಿದ್ರು. ಒಂದ್ ವಿಚಾರ ತಿಳ್ಕೋರಿ, ಬಹಳ ಶಾಣೆತನ ಇರ್ತತಿ ವ್ಯವಹಾರದೊಳಗ, ಉದ್ಯೋಗದೊಳಗ. ಆದ್ರ ನಾವು ಮಾತಾಡ್ಬೇಕಾಗಿರ್ತಕ್ಕಂಥದ್ ಇಷ್ಟ, ನಾವು ಬೆಂಬಲ ಸೂಚಿಸಾಕತ್ತಿದ್ ಇಷ್ಟ ಏನ್ ಅನ್ನೋದಕ್ಕಿಂತಾನು ನಾ ಇಲ್ಲಿ ಬೆಂಬಲ ಸೂಚಿಸಾಕ್ ಬಂದಿಲ್ಲ, ನನಗ ಕುಂಡ್ರೋಟ್ ಶಕ್ತಿ ಇಲ್ಲ. ಆದ್ರೂ ಕೂಡ ನಾನು ಹೇಳ್ತೇನೆ, ರೈತರಿಗೆ ಅನ್ಯಾಯ ಆಗೋ ಮುಂದ ಯಾರು ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ರೈತರ ಜೊತೆ ನಾನು ರೈತರ ಸ್ವಾಮಿ ಅಂತ ಬರೋದಿಲ್ಲ, ರೈತರ ಮಗ ಅಂತ ಯಾವಾಗಿದ್ರು ನಿಮ್ಮ ಜೊತೆ ಇರತ್ತೇನೆ. ನಾನೀಗ ಸದಾ ಬಂದು ಹೋಗ್ತೀನಿ ಅಂತ ತಿಳ್ಕೊಬೇಡ್ರಿ. ನೀವು ಯಾರ ಚುನಾಪ್ ಅವರಾಗಿರ್ಬೋದು, ರೈತರು ಬೇಕಾದ ಮುಖಂಡರಾಗಿರ್ಬೋದು. ಅಜ್ಜಾರ ಅಂದ್ರೆ ನಾನು ಬಹಳ ದೂರದೊಳಗಿಲ್ಲ, 4 ಕಿಲೋಮೀಟರ್ದೊಳಗ ಅದಾನೆ. ಅಜ್ಜಾರ ಅಂತಂದ್ರ ರಾತ್ರಿ ನಿಮಗ್ ಕುಂಡ್ರಾಕ್ ಬೇಸರ ಆದ್ರೆ ಹೇಳ್ರಿ, ನಾನು ಇಲ್ಲಿ ಬಂದು ಒಂದ್ ತಾಸು ಪ್ರವಚನ ಕಟ್ಟಿತೇನೆ. ಬರೀ ಎಲ್ಲಾರ ಕಾಣಿಕೆ ಕೊಟ್ರ ಅಜ್ಜಾರ ಪ್ರವಚನ ಮಾಡ್ತಾರ ಅಥವಾ ಅಜ್ಜಾರ ದೊಡ್ಡ ದೊಡ್ಡ ಕಾರ್ಯಕ್ರಮದೊಳಗ ಪ್ರವಚನ ಮಾಡ್ತಾರ ಅನ್ಬೇಡ್ರಿ. ಯಾಕಂತಂದ್ರ ತಾವೆಲ್ಲ ನಾವೆಲ್ಲ ಹೆಂಗಂದ್ರ ರೈತನ ಮಕ್ಳು ಇವತ್ತಿನ ದಿವಸ ಇವತ್ತು ನಮಗ ಬೆಲೆಯನ್ನ ಕೊಡ್ತಾ ಇಲ್ಲ ಅನ್ನುವಂತ ಕಾರ್ಖಾನೆಗಳಾಗಿರ್ಬೋದು, ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಅವರು ಒಂದು ವಿಚಾರ ಏನಪ್ಪಾ ಅಂತಂದ್ರ ಅವರು ಪ್ರಸಾದ ಮಾಡೋ ಮುಂದ, ಊಟ ಮಾಡೋ ಮುಂದ ಒಂದೇ ವಿಚಾರ ಏನ್ ಮಾಡ್ಬೇಕಂದ್ರ ಬೆಲೆ ಹೆಚ್ಚು ಮಾಡಬೇಕು, ಇವರು ಹೋರಾಟ ಹೆಚ್ಚದೊಳಗೆ ನಾವ ಭಾಗವಹಿಸ್ಬೇಕು ಅನ್ನೋದು ಏನೋ ಬೇಡ. ಅವರು ಪ್ರಸಾದ ಮಾಡೋ ಮುಂದೆ ಒಂದೇ ವಿಚಾರ ಮಾಡ್ಲಿ. ಏನ್ ವಿಚಾರ ಅಂದ್ರೆ ನಾನು ರೈತರ ಮಗ ಹುಟ್ಟೇನೋ ಇಲ್ಲ ಅನ್ನೋದು ಒಂದು ವಿಚಾರ ಮಾಡ್ಲಿ ಅವ್ರು. ಹೌದಿಲ್ರಿ? ನಾವು ರೈತರ ಮಗ ಆಗಿ ಹುಟ್ಟೇವಲ್ಲ, ಇದು ಹೆಂಗ ಆಗಾಕತ್ತಂದ್ರ ಆತ್ಮಹತ್ಯೆ ಮಾಡ್ಕೊಂಡಂಗ ಆಗಾಕತ್ತತಿ. ಒಂದ ತ್ರಿಶೂಲೆ ಅವ್ರು ಕೊಲ್ಕೊಳಕತ್ತಿಲ್ಲ, ಹೆಂಗ ಆಗಾಕತ್ತಂದ್ರ ನಮ್ಮನ್ನ ಕೊಲ್ಲಾಕತ್ತಾರ. ಆದ್ರ ಅದ್ ಹೆಂಗ ಅನ್ಸಾಕತ್ತತಿ ಅಂದ್ರ ತ್ರಿಶೂಲ ಅವ್ರ ಕೈಯಾಗೈತಂತಲ್ಲ, ಆ ತ್ರಿಶೂಲ್ ನಮ್ ಕೈಯಾಗೈತಿ. ಇವತ್ತಿನ ದಿವಸ ನಾವು ನೀವು ಎಲ್ಲ ಕಬ್ಬು ಬೆಳೆದೇವಂತೇಳಿ ಹಿಂಗ ಬಂದಿಲ್ಲ. ಇವ್ ಯಾವ ಫ್ಯಾಕ್ಟ್ರಿಗಳು ಚಾಲೂ ಆಗ್ಲಿ ಬೇಕಾದ್ರೆ ಬಿಡ್ಲಿ, ನಮಗೇನೋ ತ್ರಾಸಿಲ್ರಿ. ಮೊದ್ಲಿನ ಕಾಲಕ್ಕೆ ನಿಮ್ಮ ಅಪ್ಪಗಳಾಗಿರ್ಬೋದು, ನಮ್ಮ ಅಜ್ಜಗಳಾಗಿರ್ಬೋದು, ಹಿರಿಯರು ಏನದಾರಲ್ಲ, ಅವಾಗೂ ಕಬ್ಬು ಬೆಳಿತಾರ. ಅವಾಗ ಯಾವ ಫ್ಯಾಕ್ಟ್ರಿಗಳು ಇರ್ಲಿಲ್ರಿ. ರೈತ ಗೊತ್ತೈತಿ, ನಮ್ಮ ಕಬ್ಬು ಹೋಗ್ಲಿಲ್ಲ ಅಂತಂದ್ರೆ ನಾಳೆಯಿಂದ ನಾವು ನೀವೆಲ್ಲ ಚಲೋ ಗಾಣ ಮಾಡಿ ಬೆಲ್ಲ ಮಾರೋನು. ಹೌದಲ್ರಿ? ಮತ್ತ ಫ್ಯಾಕ್ಟ್ರಿಗೆ ಹೋದ್ರ ರೊಕ್ಕ ಬರ್ತದ ಅಂತ ತಿಳ್ಕೊಂಡ್ರೇನ್ರಿ? ರೈತರು ಏನ್ ವಿಚಾರ ಮಾಡ್ರ ರೊಕ್ಕ ಬರ್ತತಿ. ಆದ್ರ ರೈತ ಮನಸ್ ಮಾಡಿದಪ್ಪ ಅಂತಂದ್ರ ಜಗತ್ತಿನ ಮ್ಯಾಗ ಜಗತ್ತಿಗೆ ಅನ್ನನೂ ಹೊಕ್ಕನ. ಅದ ರೈತ ಮನಸ್ಸು ಮಾಡಿದಪ್ಪ ಅಂತಂದ್ರ ಒಂದ್ ದಿವಸ ಅಲ್ಲ, ಬರೇ ಒಂದ್ ವರ್ಷ ನಾವ್ ಎಲ್ಲಾ ಬೆಳೆಗಳು ನಮ್ಗೆ ಎಟ್ಟು ಬೇಕು ಬೆಳೆಸ್ಕೊಂಡ, ನಮ್ಮ ಮನೆಗಳಿಗೆ ಎಟ್ಟು ಬೇಕು ಅಟ್ಟ ರೈತರು ಎಷ್ಟು ಬೇಕು ದವಸ ಧಾನ್ಯ ಬೆಳ್ಕೊಂಡ ಒಂದ್ 2-3 ವರ್ಷ ನಾವ್ ಏನೂ ಬೆಳೆದ ಚಲೋ ತಮಗ ನಮ್ಮ ಹೊಲಕ್ಕ ಡೆಂಚ ಆ ನಂತರ ಸನಬ ಗಿನಬ ಬಿತ್ತಿ ನಮ್ಮ ಭೂಮಿಗಳು ತಾಕತ್ತ ಮಾಡ್ಕೊಂತ ಒಂದ್ 2-3 ವರ್ಷ ಏನೋ ಬೆಳಿತ ಕುಂತ ಬಿಡುನ್ರಿ. ಏನ್ ಇವತ್ತು ನಾವು ಈ ರೋಡ್ನ್ಯಾಗ ಕುಂತೇವಲ್ರಿ, ನಾವ್ 2-3 ವರ್ಷ ಏನಾರ ಬೆಳಿಲಿಲ್ಲ ಅಂದ್ರ ಇವತ್ತು ನಮ್ಮ ಮ್ಯಾಗ ರೈತರ ಮ್ಯಾಗ ಏನ್ ಅನ್ಯಾಯ ಆಗಾಕತ್ತದಲ್ಲ, ಅವರೆಲ್ಲ ರೋಡ್ನ್ಯಾಗ ನೆಕ್ಕಿ ಕುಂಡಿರ್ತಾರ ನೋಡ್ರಿ. ಹೌದಿಲ್ರಿ? ಮತ್ತ ಅದಕ್ಕ ಎಲ್ಲಾ ನಮ್ಮ ಇವತ್ತಿನ ಹೋರಾಟಗಾರರಂತ ರೈತ ಸಹೋದರರಿಗೆ ನಾನು ಹೇಳೋದಿಷ್ಟ ಅನ್ನೋದಕ್ಕಿಂತ ನಾ ಪರಮಾತ್ಮನಲ್ಲಿ ಕೇಳ್ಕೋದಿಷ್ಟ, ಶಿವಯೋಗಿಯಲ್ಲಿ ಕೇಳ್ಕೋದಿಷ್ಟ, ಅಡವಿ ಸಿದ್ದೇಶ್ವರರಲ್ಲಿ ಕೇಳ್ಕೋದಿಷ್ಟ. ಏನಪ್ಪಾ ಅಂತಂದ್ರ ನಿಮ್ಮ ಹೋರಾಟಕ್ಕ ಆ ಎಲ್ಲಾ ದೇವತೆಗಳ ಶಕ್ತಿ ಹೆಂಗಿರ್ಬೇಕಪ್ಪ ಅಂತಂದ್ರ, ನೀವು ರೈತರು ಹೆಂಗಪ್ಪ ಅಂತಂದ್ರ ಭೂಮಿ ಒಳಗೆ ನಾವು ಅಡ್ಡಾಡ್ತೇವೆ ಅಂತಂದ್ರ ನೋಡ್ರಿ, ಜಗತ್ನೊಳಗೆ ಇವತ್ತಿನ ದಿವಸ ರೈತರಿಂದ ಜಗತ್ತು ಉದ್ಧಾರ ಆಗಾಕತ್ತತಿ. ಆದ್ರ ರೈತರಿಗೆ ಅನ್ಯಾಯ ಮಾಡಿದವರಿಂದ ಏನ್ ಉದ್ಧಾರ ಆಗಾಕತ್ತಂದ್ರ ದವಾಖಾನಿಗಳು ಉದ್ಧಾರ ಆಗಾಕತ್ತವ. ರೈತರ ಮ್ಯಾಗ ಅನ್ಯಾಯ ಮಾಡಿ ಇವತ್ ನಮ್ದು ಏನಾರ ತಿಂದ್ರ ಅವ್ರು ಶುಗರ್, ಕ್ಯಾನ್ಸರ್, BP, ರಾತ್ರಿ ಮಕ್ಕೊಂಡಾಗ ಹಾರ್ಟ್ ಇವೆಲ್ಲಾ ಬಂದವ್ರು ದವಾಖಾನಿಗೆ ಹೋಗ್ತಾರ. ಆದ್ರ ನಾವೆಲ್ಲಿ ಹೋಗೋದಿಲ್ಲ, ನಾವ್ ಏನಿದ್ರು ಭೂತಾಯಿ ಮಡಿಲ್ನಾಗ ಇರೋರು ನಾವೆಲ್ಲ. ಅದಕ್ಕಾಗಿ ಎಲ್ಲಾ ರೈತ ಬಾಂಧವರಿಗೂ ಕೂಡ ಶಿವಯೋಗಿ ಆಶೀರ್ವಾದ ಐತಿ. ನಮ್ಮ ನಿಮ್ಮ ಮ್ಯಾಲ ಏನಪ್ಪಾ ಅಂತಂದ್ರ ಭೂತಾಯಿ ಆಶೀರ್ವಾದ ಐತಿ. ಅದಕ್ಕಾಗಿ ಎಲ್ಲಾ ಮುಖಂಡರಿಗೂ ಕೂಡ ಇನ್ನಷ್ಟು ಆ ಶಿವಯೋಗಿ ಈ ಸಂಘಟನೆಯನ್ನ ಇನ್ನೂ ಹೆಚ್ಚಿನ ರೀತಿಯಾಗಿ ಬಲಕ್ಕ ಶಕ್ತಿಯನ್ನ ನೀಡ್ಲಿ ಅನ್ನುವಂತ ಶಿವಯೋಗಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂತ ನಿಮ್ಮ ಜೊತೆ ನಾವು ಸದಾ ಇರ್ತೇವೆ. ಆ ತಾಯಿಯ ಆಶೀರ್ವಾದ, ಭೂತಾಯಿಯ ಆಶೀರ್ವಾದ ನಮ್ಮ ಹೋರಾಟಕ್ಕ ಯಶಸ್ವಿಯನ್ನ ನೀಡ್ಲಿ. ಅದಕ್ಕೆ ನಾನೆಲ್ಲರೂ ತಮ್ಮಲ್ಲಿ ಕೇಳ್ಕೋದಿಷ್ಟ ಏನಂತಂತಂದ್ರ, ತಾವೆಲ್ಲರೂ ಶಾಂತ ರೀತಿಯಿಂದ ಅನ್ನೋದಕ್ಕಿಂತಾನು ಬಹಳಷ್ಟು ಇದನ್ನ ತಪಸ್ಸು ಅಂತ ತಿಳ್ಕೊಬೇಕು ನೀವೆಲ್ಲರೂ. ಎಲ್ಲಿ ತನಕ ಇದು ತಪಸ್ಸು ಆಗ್ಬೇಕಂತಂದ್ರ ಇದು ಇವತ್ತಿನ ಮಟ್ಟಿಗೆ ಅಷ್ಟ ಅಂತಲ್ಲ, ನಾವು ಕೇಳ್ಕೊಂಡಿರೋದಕ್ಕಿಂತ ಹೆಚ್ಚು ಅವರು ಬಿಲ್ ಕೊಡೋ ತನಕನೂ ಈ ಹೋರಾಟ ಹಿಂಗ ನಡೀತಿರ್ಬೇಕು. ನೀವ್ ಯಾವಾಗ ಅಂತೀರ ಅವಾಗ ನಾವು ನಿಮ್ ಜೊತೆ ಇರ್ತೇವೆ ಅನ್ನೋ ಮಾತನ್ನ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ನಮ್ಮ ಹೋರಾಟಕ್ಕ ಆ ಪರಮಾತ್ಮನ ಕೃಪಾದಿಂದ ಜಯ ಸಿಗ್ಲಿ ಅನ್ನೋ ಮಾತನ್ನ ಹೇಳ್ತಾ ನಾನು ಸದಾ ನಿಮ್ ಜೊತೆಗಿರ್ತೇನೆ. ಯಾವಾಗ ಬೇಕಾದಾಗ ಕರೀರಿ ಎಲ್ಲಾರು, ಏನ್ ನಾವ್ ಯಾವಾಗಿದ್ರು ನಿಮ್ ಜೊತೆ ಬರ್ತೇವೆ ಅನ್ನೋ ಮಾತನ್ನ ಹೇಳ್ತಾ ಇನ್ನು ಪೂಜ್ಯರು ಮತ್ತಷ್ಟು ಮಾತಾಡೋರು ಇದ್ದಾರೆ, ಅವರು ಎಲ್ಲ ಮಾತಾಡಿ ತಮಗ ಆಶೀರ್ವಾದವನ್ನು ಮಾಡ್ಲಿ, ಹರಸ್ಲಿ ಅನ್ನೋ ಮಾತನ್ನ ಹೇಳ್ತಾ ಭೂತಾಯಿ ಆಶೀರ್ವಾದ, ಶಿವಯೋಗಿ ಆಶೀರ್ವಾದ ಸದಾ ರೈತ ಮಕ್ಕಳ ಮೇಲೆ ಇರ್ಲಿ ಅಂತ ಹೇಳಿ ನಾನೊಂದೆರಡು ಮಾತಾಡಿ ವಿರಾಮ ನೀಡ್ತೇನೆ. ಶರಣ ಶರಣ.
ರೈತರ ಪರವಾಗಿ ಹಗಲಿರುಳು.
ಜವಾಹರ್ ಸಕ್ಕರೆ ಕಾರ್ಖಾನೆ ನಾವೀಗ ಹತ್ತಾರು ವರ್ಷದಿಂದ ಇಲ್ಲಿಂದ ಕಬ್ಬ ಒಯ್ತೇವು. ಈ ಸಲನೂ ಒಯ್ತೇವು. ಈ ಸಲ 3400 ರೂಪಾಯಿ ಕೊಟ್ಟು ಧೈರ್ಯ ಮಾಡಿ ನಾವು ಕಬ್ಬ ಒಯ್ತೇವೆ.
ಮೊದಲ ಕಂತವಾಗಿ 3400 ರೂಪಾಯಿ ನಾವು ತಗೊಂಡು ವಿದೌಟ್ ಎನಿ ಕಟಿಂಗ್.
ಈಗ ಇನ್ನೊಂದು ಕಾರಣಕ್ಕಾಗಿ ಇನ್ನೊಂದು ಕಾರಣ ಯಾವುದು ಎಸ್ ಅವ್ರಿಗೆ ದಯವಿಟ್ಟು ಒಂದು ಮಾನ್ಯ ಕಳಿಸಿ, ಯಾಕಂದ್ರೆ ರೇಟ್ ಹೆಚ್ಚು ಹೋಗ್ತಿಲ್ಲ, ಹಾಕಬೇಕಾಗೈತೆ.
ಎಲ್ಲರಿಗೂ ಹೇಳ್ತೀನಿ ಅಂದ್ರೆ ಕುಂತರು ಜಾಗ ಇಲ್ಲ ಕಡೆಯಿಂದ ಒಂದೇ
ಅಧ್ಯಕ್ಷ ಚುನಾವಣಾ
ಯಾರ್ಯಾರು ಮಹಾರಾಷ್ಟ್ರ ಘೋಷಣೆ ಮಾಡ್ತಾರಲ್ಲ, ನಿಮಗೆ ಎಲ್ಲೆಲ್ಲಿ ರೇಟ್ ಚಲೋ ಅನಿಸ್ತೈತೆ, ಅಲ್ಲಿ ನಿರ್ಣಯ ಆಗತ್ತಲ್ಲ ವೇದಿಕೆ ಮ್ಯಾಗ, ಅಲ್ಲೆಲ್ಲ ಕಬ್ಬ ಕಳಿಸ್ರಿ, ಎಲ್ಲ ಫ್ಯಾಕ್ಟ್ರಿ ಚಲೋ ಹಾಕೊಂಡ್ ಬಿಡ್ಲಿ ಇವ್ರೆಲ್ಲ. ಇನ್ನ ನಮ್ಮ ವೇದಿಕೆ ಬೆಂಬಲ ಕೊಡಕ್ ಬರ್ತಾರಲ್ಲ, ಅವರು ಸ್ವಲ್ಪ ವಿಚಾರ ಮಾಡಿ ಬರ್ಬೇಕು. ಸುಮ್ ಬರುದು ಹೇಳುದು ಸುಮ್ ಹೋಗುದು ಆಗ್ಬಾರ್ದು.
ಜವಾರಿ ಕಾರ್ಖಾನೆ ಅವರ ಕಾರ್ಖಾನೆ ಈಗ ಪ್ರಾರಂಭ ಆಗೈತೆ. ಕಬ್ಬಣ್ಣ ಯಾರ ಸಾಕಷ್ಟು ಜನ ನಮ್ಮ ಇದೇ ಯಮಗೌಡ್ರು ಹೇಳತ್ತಾರ, ಕಬ್ಬು ಇಲ್ಲಿಂದ ಕೂಡ ನಮ್ದು ಹೋಗ್ತೈತೆ. ಕಬ್ಬು ತಗೋಕ ಮಹಾರಾಷ್ಟ್ರ ಯಾರ ಇವತ್ತ 3400 ಮೇಲ್ಪಟ್ಟ 500 ಯಾರು ಘೋಷಣೆ ಮಾಡ್ತಾರೋ ಅವ್ರಿಗೆ ಕಬ್ಬು ಕೊಡ್ತಕ್ಕಂಥ ಈಗಾಗಲೇ ಚಾಲು ಐತೆ. ಅಲ್ಲಿ ಇನ್ನೊಂದು ಯಾವ್ದು ದಾಲಿಮೆ ಅವರು ಕೂಡ 3500 600 ರೂಪಾಯಿ ಮಾಡ್ಯಾರ. ಅವರು ಕೂಡ ನಾಳೆ ಬರ್ತಾರೆ, ಎಲ್ಲರೂ ಕಾಯತ್ತಾರ, ಎಲ್ಲರೂ ಬರ್ತಾರ. ಯಾಕ ಇವತ್ತಿನೆಲ್ಲ ತೋರ್ಸತ್ತಪ್ಪ ಅಂದ್ರ ಇಲ್ಲಿ 20 ಕಿಲೋಮೀಟರ್ ಕಬ್ಬು ಹೋದ ನಮ್ಮನ್ನ ನೋಡತಕ್ಕಂತ ಕಾರ್ಖಾನೆ ಅವರ ಇದನ್ನ ನೋಡಿ ನಾಚಲ್ಲಿ ಅಂತೇಳಿ ಇವತ್ತ ಅವರಿಗೆ ಬುದ್ಧಿ ಕಲ್ಸೋದಕ್ಕಾಗಿ, ಅದ್ರ ವಿಚಾರ ತೋರ್ಸೋದಕ್ಕಾಗಿ ಇವತ್ತ ಅವ್ರು ಅಲ್ಲಿಂದ ಕೂಡ ಬಂದಾರ. ಇವ್ರು 100 ಕಿಲೋಮೀಟರ್ ಹೋಗ್ಬೇಕು ಬೇಡ ಕಬ್ಬ, ಇಲ್ಲೇ 20 ಕಿಲೋಮೀಟರ್ ಕಬ್ಬು ಹೋದ ಇವ್ರಿಗೆ ಎಷ್ಟ ತ್ರಾಸ ಆಗತೈತಿ ರೈತರಿಗೆ ಕೊಡಕ. ಅದಕ್ಕಾಗಿ ಇದೆಲ್ಲ ಕೂಡ ನಾವು ಅರ್ಥ ಮಾಡ್ಕೋಬೇಕಾಗೈತಿ. ಅವರಿಗೆ ಆ ವಿಶೇಷವಾದ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆಯನ್ನು ತೋರಿಸ್ತಾ ಅವರಿಗೆ ಅಭಿನಂದನೆ.
ಹೇಳ್ತಾ ಅವರಿಗೆ ಧನ್ಯವಾದ. ನಾನು ಕಟಾವು ಸಾಗಾಣಿಕೆ ಬಿಟ್ಟರೆ ನೆನಪಿರಲಿ, ಇದು ಒಂದೇ ಕಂತ 3400 ರೂಪಾಯಿ. ಇದು ಕಟಾವು ಸಾಗಾಣಿಕೆ ಬಿಟ್ಟ ಎರಡನೇ ಕಂತ ಮತ್ತೆ ಬೇರೆ ಐತಿ. ಓಕೆ, thank you, ಧನ್ಯವಾದ. 16,500 ರೂಪಾಯಿ. ಕಪ್ಪಲ್ ಮೀಟರ್ 5,000 ರೂಪಾಯಿ ಕೊಟ್ಟರೆ ಜೋರಾಗಿ ಚಪ್ಪಾಳೆ ಬಾರಿಸ್ರೆ. ಥೋಡೆ ಮಂದಿ ಬಾರ್ಸವರ್ ಕೊಡುದು ನಮ್ಗೆ ಅವ್ರಿಗೆ. ಬರ್ರಿ, ಎಲ್ಲರೂ ಸೈಡ್ ಆಗಿ ದಯವಿಟ್ಟು. ಈಗ ಕಬ್ಬು ಬೆಳೆಗಾರರ ಒಂಗನಗೌಡ ಗುಣ ಬಂದ.